ತೂಕ ಮತ್ತು ದ್ರವ್ಯರಾಶಿ ಭಾಗ 1, Weight and Mass Part 1. ವಿಜ್ಞಾನದ ಭಾಷೆಯಲ್ಲಿ ದ್ರವ್ಯರಾಶಿ ಎಂಬ ಪದವು ಹೆಚ್ಚು ಬಳಕೆಯಲ್ಲಿದೆ. ಆದರೆ ನೀವು ವಿಜ್ಞಾನವನ್ನು ಅಧ್ಯಯನ ಮಾಡುವ ಮುಂಚಿನಿಂದಲೂ ಕಲಿಯುವ ಮತ್ತೊಂದು ಪದವೂ ಇದೆ. ಆ ಪದವೇ ಭಾರ ಅಥವಾ ತೂಕ. ಆದರೆ ಕೆಲವೊಮ್ಮೆ ತೂಕ ಮತ್ತು ದ್ರವ್ಯರಾಶಿಯ ನಡುವಿನ ವ್ಯತ್ಯಾಸವು ನಮಗೆ ಅರ್ಥವಾಗುವುದಿಲ್ಲ. ಬನ್ನಿ, ನಿಜವಾಗಿಯೂ ಇವುಗಳ ಅರ್ಥವೇನು ಮತ್ತು ಇವೆರಡರ ನಡುವೆ ಈ ಗೊಂದಲವು ಏಕೆ ಉಂಟಾಗುತ್ತದೆ ಎಂಬುದನ್ನು ನೋಡೋಣ. ಭಾರವಾದ ಅಕ್ಕಿ ಚೀಲವನ್ನು ಎತ್ತಲು ಪ್ರಯತ್ನಿಸುತ್ತಿರುವ ಈ ಮನುಷ್ಯನನ್ನು ಒಮ್ಮೆ ನೋಡಿ. ಚೀಲವನ್ನು ಎತ್ತಲು ಅವನು ತುಂಬಾ ಶ್ರಮ ಪಡಬೇಕಾಗಿದೆ. ಆದರೆ ನಾವು ಚಂದ್ರನ ಮೇಲೆ ಇದ್ದು ಇದೇ ಮನುಷ್ಯನು ಅಲ್ಲಿ ಈ ಚೀಲವನ್ನು ಎತ್ತುತ್ತಿದ್ದರೆ ಏನಾಗುತ್ತಿತ್ತು? ಚಂದ್ರನ ಮೇಲೆ ಈ ಚೀಲವನ್ನು ಎತ್ತಲು ಅವನು ಕಡಿಮೆ ಬಲವನ್ನು ಪ್ರಯೋಗಿಸಬೇಕಾಗಿತ್ತು ಎಂದು ನಮಗೆ ತಿಳಿದಿದೆ. ವಾಸ್ತವವಾಗಿ ಚಂದ್ರನ ಮೇಲೆ ಅವನು ಭೂಮಿಯ ಮೇಲೆ ಪ್ರಯೋಗಿಸುತ್ತಿದ್ದ ಬಲದ ಆರನೇ ಒಂದು ಭಾಗವನ್ನು ಮಾತ್ರ ಪ್ರಯೋಗಿಸಬೇಕಾಗುತ್ತದೆ. ನಾವು ಚಂದ್ರನ ಮೇಲೆ ಹೋದಾಗ ಚೀಲದಲ್ಲಿರುವ ಅಕ್ಕಿಯ ಪ್ರಮಾಣವೇನು ಬದಲಾಗುವುದಿಲ್ಲ. ಹಾಗಾದರೆ ಅಲ್ಲಿ ನಾವು ಭೂಮಿಯ ಮೇಲೆ ಪ್ರಯೋಗಿಸುವ ಬಲದ ಆರನೇ ಒಂದು ಭಾಗದಷ್ಟು ಮಾತ್ರ ಏಕೆ ಬಳಸಬೇಕು? ಭೂಮಿಯ ಮೇಲೆ ಅಕ್ಕಿಯ ಚೀಲವನ್ನು ಎತ್ತಲು ನಮಗೆ ಬಲದ ಅವಶ್ಯಕತೆಯೇ ಏಕೆ ಬೇಕು ಎಂದು ಯೋಚಿಸೋಣ. ಕೆಳಗಿನಿಂದ ಚೀಲವನ್ನು ಯಾವುದೋ ವಸ್ತು ತನ್ನೆಡೆಗೆ ಎಳೆಯುತ್ತಿರುವಂತೆ ತೋರುತ್ತದೆ ಮತ್ತು ಅದನ್ನು ಎತ್ತಲು ಆ ಮನುಷ್ಯನು ಅದರ ವಿರುದ್ಧ ದಿಕ್ಕಿನಲ್ಲಿ, ಅಂದರೆ ಮೇಲಿನ ದಿಕ್ಕಿಗೆ ಸಾಕಷ್ಟು ಬಲವನ್ನು ಪ್ರಯೋಗಿಸಬೇಕಾಗುತ್ತದೆ. ಹಾಗಾದರೆ ಚೀಲವನ್ನು ಕೆಳಗೆ ಎಳೆಯುತ್ತಿರುವ ವಸ್ತುವಾದರೂ ಏನು? ಭೂಮಿ. ಇದನ್ನು ಭೂಮಿಯ ಗುರುತ್ವಾಕರ್ಷಣೆ ಎಂದು ಕರೆಯುತ್ತಾರೆ. ಮತ್ತು ನೀವು ಚಂದ್ರನ ಮೇಲೆ ಇದ್ದರೆ ಆ ಚೀಲವು ಚಂದ್ರನ ಕಡೆಗೆ ಎಳೆಯಲ್ಪಡುತ್ತದೆ. ಇದರರ್ಥ ಚಂದ್ರನ ಮೇಲೂ ಸಹ ಗುರುತ್ವಾಕರ್ಷಣೆ ಇದೆ. ಆದರೆ ಚಂದ್ರನ ಮೇಲೆ ಆ ಅಕ್ಕಿ ಚೀಲವನ್ನು ಭೂಮಿಯ ಹೋಲಿಕೆಯಲ್ಲಿ ತುಂಬಾ ಕಡಿಮೆ ಬಲದಿಂದ ಎಳೆಯಲಾಗುತ್ತದೆ. ಮತ್ತು ನಮಗೆ ಇದು ತಿಳಿದಿದೆ, ಏಕೆಂದರೆ ಚಂದ್ರನ ಮೇಲಿರುವ ಅದೇ ಚೀಲವನ್ನು ಎತ್ತಲು ಆ ಮನುಷ್ಯನು ಭೂಮಿಯ ಮೇಲೆ ಪ್ರಯೋಗಿಸುವ ಬಲದ ಆರನೇ ಒಂದು ಭಾಗವನ್ನು ಮಾತ್ರ ಬಳಸಬೇಕಾಗುತ್ತದೆ. ಯಾವುದೇ ವಸ್ತುವನ್ನು ಎತ್ತಲು ಬೇಕಾದ ಬಲವನ್ನು ಅದರ ಭಾರ ಅಥವಾ ತೂಕ ಎಂದು ಕರೆಯುತ್ತೇವೆ. ಈಗ ಗಮನಿಸಬೇಕಾದ ವಿಷಯವೆಂದರೆ, ನಾವು ಆ ವಸ್ತುವನ್ನು ಭೂಮಿಯಿಂದ ಚಂದ್ರನ ಮೇಲೆ ತೆಗೆದುಕೊಂಡು ಹೋದ ಕೂಡಲೇ ಆ ಬಲವು ಬದಲಾಗುತ್ತದೆ. ಈಗ ನೀವೇನಾದರೂ ಬೇರೆ ಗ್ರಹಕ್ಕೆ ಹೋದರೆ ಆಗಲೂ ಈ ಬಲವು ಬದಲಾಗುತ್ತದೆಯೇ? ಆದರೆ ನಿಲ್ಲಿ, ಭೂಮಿಯಿಂದ ಚಂದ್ರನ ಮೇಲೆ ಹೋದಾಗ ಅಕ್ಕಿಯ ಪ್ರಮಾಣವೇನು ಬದಲಾಗಲಿಲ್ಲ. ಹಾಗಾದರೆ ಅಕ್ಕಿಯ ಪ್ರಮಾಣವನ್ನು ಏನೆಂದು ಕರೆಯುತ್ತಾರೆ?
ಇಲ್ಲಿಯವರೆಗೆ ನಾವು ಚೀಲದಲ್ಲಿ ಅಕ್ಕಿ ಇದೆ ಎಂದು ಹೇಳುತ್ತಿದ್ದೆವು. ಆದರೆ ಎಲ್ಲವೂ ದ್ರವ್ಯದಿಂದ ಮಾಡಲ್ಪಟ್ಟಿದೆ ಎಂದು ನಮಗೆ ತಿಳಿದಿರುವುದರಿಂದ ಚೀಲದಲ್ಲಿ ದ್ರವ್ಯವಿದೆ ಎಂದು ನಾವು ಹೇಳಬಹುದು. ಯಾವುದೇ ವಸ್ತುವಿನಲ್ಲಿ ಎಷ್ಟು ದ್ರವ್ಯವಿದೆಯೋ, ಅಂದರೆ ದ್ರವ್ಯದ ಪ್ರಮಾಣವನ್ನು ಆ ವಸ್ತುವಿನ ದ್ರವ್ಯರಾಶಿ ಎಂದು ಕರೆಯಲಾಗುತ್ತದೆ. ಮತ್ತು ನೀವು ಯಾವುದೇ ವಸ್ತುವನ್ನು ಈ ಗ್ರಹದಿಂದ ಬಾಹ್ಯಾಕಾಶಕ್ಕೆ ಅಥವಾ ಯಾವುದೇ ದೂರದ ಕೊನೆಯ ಮೂಲೆಗೆ ತೆಗೆದುಕೊಂಡು ಹೋದರೂ ಅದರ ದ್ರವ್ಯರಾಶಿ ಬದಲಾಗುವುದಿಲ್ಲ. ಎರಡು ಅಥವಾ ಹೆಚ್ಚಿನ ವಸ್ತುಗಳಲ್ಲಿ ದ್ರವ್ಯದ ಪ್ರಮಾಣ ಅಥವಾ ಅವುಗಳ ದ್ರವ್ಯರಾಶಿಯು ಸಮಾನವಾಗಿದ್ದರೆ ಒಂದು ಗ್ರಹದ ಮೇಲೆ ಅವುಗಳನ್ನು ಎತ್ತಲು ಬಳಸುವ ಬಲವೂ ಸಮವಾಗಿರುತ್ತದೆ. ಅದು ಒಂದು ಚೀಲ ಅಕ್ಕಿಯದ್ದಾಗಿರಲಿ ಅಥವಾ ಇನ್ನೊಂದು ಚೀಲ ಆಲೂಗಡ್ಡೆಯದ್ದಾಗಿರಲಿ, ಈ ವಿಷಯದಿಂದ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ಅವುಗಳಲ್ಲಿರುವ ದ್ರವ್ಯದ ಪ್ರಮಾಣವು ಸಮಾನವಾಗಿದ್ದರೆ ಅವುಗಳನ್ನು ಎತ್ತಲು ಬಳಸುವ ಬಲವೂ ಸಮವಾಗಿರುತ್ತದೆ. ಇದರರ್ಥ ಸಮಾನ ದ್ರವ್ಯರಾಶಿಯು ಸಮಾನ ಭಾರ ಅಥವಾ ತೂಕವನ್ನು ಹೊಂದಿರುತ್ತದೆ.